ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT Nati Satish. GNC Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಮ್ಮ ಒಂದು GNC ಕಚೇರಿಗೆ ಈ ದಿನ ಮೈಸೂರಿಂದ ಶ್ರೀನಿವಾಸ್ ಅಂತ ಹೇಳಿ ನಮ್ಮ GNC follow ಮಾಡ್ತಕ್ಕಂಥವ್ರು, ಮತ್ತೆ GNC YouTube channel ನ ಸದಾ ನೋಡ್ತಕ್ಕಂಥವ್ರು, ಮತ್ತೆ ನಮ್ಮ GNC ಯನ್ನ ಬೆಳೆಸಿ ಉಳಿಸಿ ಎಂಬತಕ್ಕಂಥ ನಿಟ್ಟಿನಲ್ಲಿ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿರ್ತಕ್ಕಂಥವ್ರು ಸ್ವತಃ ಇವತ್ತು ನಮ್ಮ ಆಫೀಸ್ ಬಂದಿದ್ದಾರೆ. ಅವರಿಗೆ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮ್ಮ ಒಂದು ಕಚೇರಿಗೆ ಬಂದಿದ್ದೀರಿ, ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀರಿ, ಸದಾ ನಮ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿದ್ರಿ.
ಖಂಡಿತ ಸರ್.
ಸರ್, ನಿಮ್ನ ಒಂದ್ಸಲ ಭೇಟಿ ಮಾಡ್ಬೇಕು ಅಂತಿದ್ರೆ ಬನ್ನಿ ಸರ್ ಕಚೇರಿಗೆ ಅಂತ ಹೇಳಿದ್ದೆ. ಸರ್, ನಮ್ಮ ಒಂದು GNC ಬಗ್ಗೆ ನಿಮ್ಗೆ ಯಾಕೆ ಇಷ್ಟೊಂದು ಅಭಿಮಾನ?
ಹೌದು ಸರ್. ಸರ್, ಅಭಿಮಾನ ಅಂತಂದ್ರೆ ಇವತ್ತಿನ ಒಂದು ಹೆಲ್ತ್ ಮುಖ್ಯ. ಯಾಕಂದ್ರೆ ನೀವು ಏನೇ ಸಂಪಾದನೆ ಮಾಡ್ಬೋದು, ಬಟ್ ಹೆಲ್ತ್ ನ ಸಂಪಾದನೆ ಮಾಡಕ್ ಆಗೋದಿಲ್ಲ. ಈಗ ಮೆಡಿಸಿನ್ ಹಾಕಿ ಎಲ್ಲ ಫಾರ್ಮ್ ಕೋಳಿ ಎಲ್ಲ ಸಾಕೋದ್ರಿಂದ ಅದನ್ನ ತಿಂದು ನಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ನಾಟಿ ಕೋಳಿ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾನು ಒಂದ್ ಕಡೆ ಜಾಬ್ ಮಾಡ್ತಾ ಇದ್ದೆ. ಈಗ ಜಾಬ್ ಬಿಟ್ಮೇಲೆ ನಾನು ಓನಾಗಿ ಏನಾದ್ರು ಮಾಡ್ಬೇಕು ಅಂತ ಅನ್ಕೊಂಡೆ. ಅವಾಗ ನಾನು ಕಂಡಿದ್ದೆ GNC chicken ಅಂತ. ಅದನ್ನ ನಾನು ನೋಡಿ ಬರ್ಬೇಕು ಅಂತ ತುಂಬಾ ದಿನದಿಂದ ಟ್ರೈ ಮಾಡ್ತಾ ಇದ್ದೆ, ಬರಕ್ ಆಗಿರ್ಲಿಲ್ಲ. ಸೊ ಇವತ್ತು ನಮ್ಮ ಫ್ರೆಂಡು ಮತ್ತೆ ನಾವು ಬಂದಿದೀವಿ. ನಿಮ್ಮನ್ನ ನೋಡಿ, ನಿಮ್ಮ ಇದನ್ನ ಮೀಟ್ ಮಾಡಿ ತುಂಬಾ ಇಷ್ಟ ಆಯ್ತು, ಖುಷಿ ಆಯ್ತು. ಈಗ ಮತ್ತೆ ಈಗ ಫಾರ್ಮ್ಗೆ ಹೋಗ್ತಾ ಇದೀವಿ, ಫಾರ್ಮ್ ಅಲ್ಲಿ ನೋಡ್ಕೊಂಡು ಬರ್ತೀವಿ.
ಸರ್, ನಮ್ಮ GNC chicken distribution marketing ವತಿಯಿಂದ ನಾವು ರೈತರಿಗೆ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನು ಕೊಡೋದು, ಮರಿಗಳನ್ನು ಕೊಡೋದು, ಮಾರ್ಕೆಟ್ ಮಾಡೋದು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ರೈತ ಉತ್ಪಾದಕ ಕಂಪನಿ ಮಾಡಿ ರೈತರೆಲ್ಲರಿಗೂ ಕೂಡ ಒಂದು ಉತ್ತಮವಾದಂತ ಬೆಲೆಯ ಒಂದು ನಾಟಿ ಕೋಳಿ ಉತ್ಪಾದನೆಯ ಬೆಲೆಯನ್ನ ಕಟ್ಟಿ ಅವರಿಗೆ ಒಂದು ಮಾರ್ಕೆಟ್ ಮಾಡ್ಕೊಡ್ಬೇಕು ಅಂತ ನಿಟ್ಟಿನಲ್ಲಿದ್ದೀವಿ. ಅದಕ್ಕೆ ಸಂಬಂಧಿಸಿದಂತೆ ಏನ್ ಅನ್ಸುತ್ತೆ ಸರ್?
ಖಂಡಿತ ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್. ಈಗ ಎಲ್ಲದಕ್ಕೂ ಒಂದ್ ಮಾರ್ಕೆಟ್ ಅನ್ನೋದೊಂದಿದೆ. ಈ ಕೋಳಿ, ನಾಟಿ ಕೋಳಿಗೆ ಡಿಮ್ಯಾಂಡ್ ಇದೆ, ಬಟ್ ಮಾರ್ಕೆಟ್ ಇಲ್ಲ. ಹಂಗಾಗಿ ಅದನ್ನ ನೀವು ಮಾರ್ಕೆಟ್ ಮಾಡೋದ್ರಿಂದ ಅದು ತುಂಬಾ ಮುಂದೆ ಫ್ಯೂಚರ್ಗೆ ಮುಂದೆ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಒಂದು ಇದು
ಸರ್, ಮತ್ತೆ ನಾವು ಈ ಒಂದು ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡಲು ನಾವು ಹೋಟೆಲ್ GNC ಅನ್ನ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿ ಎರಡನೇ ಬ್ರಾಂಚ್ ಅನ್ನ ಮಾಡಿದ್ದೀವಿ. ಯಾಕೆಂದ್ರೆ ರೈತರು ನಾಟಿ ಕೋಳಿ ಏನ್ ಸಾಕ್ತಾರೋ ಅದನ್ನ ನಾವು ಮಾರ್ಕೆಟ್ ಮಾಡ್ಬೇಕು ಅಂತಂತಂದ್ರೆ ನಾವು ಕಟಿಂಗ್ಸ್ ಒಂದೇ ಮುಖಾಂತರ ಮಾಡೋಕ್ಕಾಗೋದಿಲ್ಲ.
ನೋಡಿ.
ಈ ಹೋಟೆಲ್ ಮುಖಾಂತರವು ಪ್ರತಿನಿತ್ಯ ಸೇಲಿಂಗ್ಸ್ ಅನ್ನ ಮಾಡ್ಬೋದು, ಕಟಿಂಗ್ಸ್ ಮಾಡ್ಬೋದು ಅಂತ ಕಾನ್ಸೆಪ್ಟ್ ಇದೆ.
ಎಸ್ ಸರ್,
ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈ ಒಂದು ಕಾನ್ಸೆಪ್ಟ್ ಹೋಟೆಲ್ GNC
concept ತುಂಬಾ ಚೆನ್ನಾಗಿದೆ ಸರ್. ಈಗ ಹೋಟೆಲ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಕಡೆ ಹೋಟೆಲ್ ಎಲ್ಲ ಬಾಯ್ಲರ್ ಕೋಳಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ ನಾಟಿ ಕೋಳಿ ಹಾಕಿದ್ರು ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ, ಮತ್ತೆ ಜನಗಳಿಗೂ ಒಂದು ಒಳ್ಳೆ ಫುಡ್, ಮನೇಲೇ ಒಳ್ಳೆ ಫುಡ್ ಸಿಗೋದು ಅನ್ನೋದಕ್ಕಿಂತ ಹೋಟೆಲ್ ಅಲ್ಲೂ ಸಿಗುತ್ತೆ ಅನ್ನೋ ಒಂದ್ ಮೈಂಡ್ ಸೆಟ್ ಬರುತ್ತೆ ಜನಗಳಲ್ಲಿ.
mind set ನಮ್ದು ಸರ್ ಓನ್ಲಿ ನಾಟಿ ಕೋಳಿ ಸಾರು ಮುದ್ದೆ ಅಂದ್ರೆ ನಾಟಿ ಬ್ರ್ಯಾಂಡ್ ಬಿಟ್ಟು ಹೊರತಾಗಿ ಏನು ಇಲ್ಲ. ಗ್ರಾಹಕರಿಗೆ ಏನ್ ಗೊತ್ತಾ, ನಾಟಿ ಕೋಳಿ ತಿನ್ಬೇಕು ಅಂತಂತಂದ್ರೆ ಒಂದ್ GNC, GNC ಅಂತಂದ್ರೆ ನಾಟಿ ಕೋಳಿ, ನಾಟಿ ಕೋಳಿ ಅಂದ್ರೆ GNC ಅಂತ ಕಾನ್ಸೆಪ್ಟ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ರೈತ ಬಾಂಧವರು ಏನ್ ಹೇಳ್ತೀರಿ ನಮ್ಮ ಒಂದು ಈ ಪ್ರಯತ್ನಕ್ಕೆ?
ಎಲ್ರು ಕೈಗೂಡ್ಸಿದ್ರೆ ಮುಂದೆ ಒಂದು ಒಳ್ಳೆ ದೊಡ್ಡ ಕಂಪನಿಯಾಗಿ, ಒಂದ್ ಸಂಸ್ಥೆಯಾಗಿ ಬೆಳೀತದೆ.
ಸಂಸ್ಥೆಯಾಗಿ ಬೆಳೆಸ್ಬೋದು,
ಅದೇ ಸಂಸ್ಥೆಯಲ್ಲಿ ಸಾವಿರಾರು ಜನ ಕೆಲಸ ಮಾಡ್ಬೋದು, ಉದ್ಯೋಗ ಅವಕಾಶ ಮಾಡ್ಕೋಬಹುದು ಅನ್ನೋದು ಹೇಳ್ತೀನಿ ಸರ್ ಅಷ್ಟೇ.
ಉದ್ಯೋಗ ಕ್ರಿಯೇಟ್ ಮಾಡೋದು, ಸ್ವ ಉದ್ಯೋಗವನ್ನ ಕ್ರಿಯೇಟ್ ಮಾಡ್ಬೋದು. ಮತ್ತೆ ನಮ್ಮ GNC YouTube channel ನೋಡ್ತಾ ಇರ್ತೀರಿ, ಮತ್ತೆ ನಮ್ಮ GNC ಕಡೆಯಿಂದ ನಿಮ್ಗೆ ಏನಾದ್ರೂ ಅನುಕೂಲ ಆಗ್ತಾ ಸರ್?
ಖಂಡಿತ ಖಂಡಿತ ನನ್ಗೆ ಒಂದು ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಬಂತು. ಸೊ ನಮ್ ಕಡೆ ಇದೆಲ್ಲ ಕಡಿಮೆ. ಸೊ ನಮ್ ಕಡೆ ಇದನ್ನ ಮಾಡ್ಬೇಕು, ನಾವ್ಯಾಕೆ ಮಾಡ್ಬಾರ್ದು ಅನ್ನೋದೊಂದು ಇದು ಬಂತು. ಹಂಗಾಗಿ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಹೆಚ್ಚು ಕಡಿಮೆ ಆಗತ್ತಾ ಒಂದು 60-70 ಕಿಲೋಮೀಟರ್ ಆಗತ್ತಾ. ನಾನು ಅಲ್ಲಿಂದ ಇಲ್ಲಿಗೆ ಬಂದು ನಾನು ನಿಮ್ಮನ್ನ ಮೀಟ್ ಮಾಡಿದ್ದೀನಿ ಅಂದ್ರೆ ಅದ್ರ ಒಂದು ಇದ್ರ ಮೇಲೆ ನಾನು ಬಂದಿರೋದು.
ನೋಡಿ ಸ್ನೇಹಿತರೆ, ಮೈಸೂರಿಂದ ಬಂದಿದ್ದಾರೆ ಇವರು. ನಮ್ಮ ಯೂಟ್ಯೂಬ್ ಚಾನಲ್ ಸದಾ ನೋಡ್ತಾ ಇರ್ತಾರೆ, ಮತ್ತೆ ಅವಾಗ ಅವಾಗ ಕರೆ ಮಾಡ್ತಾ ಇರ್ತಾರೆ. ಸರ್, ನಾವು ಏನಾರ ಸ್ವ ಉದ್ಯೋಗ ಮಾಡ್ಬೇಕು ಸರ್, ನಿಮ್ಮ ಒಂದು GNC ನಲ್ಲಿ ನಮ್ಗೊಂದು ಐಡಿಯಾ ಹೇಳಿ ಸರ್ ಅಂತ ಹೇಳಿದ್ರು. ಖಂಡಿತ ಸರ್, ನಾವಿರೋದೇ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ. ಯಾಕೆಂದ್ರೆ ರೈತರು ಏನ್ ಬೆಳೀತಾರೋ ಅದನ್ನ ಮಾರ್ಕೆಟ್ ಮಾಡುವ ನಿಟ್ಟಿನಲ್ಲಿ GNC distribution marketing company ಇರ್ತಕ್ಕಂಥದ್ದನ್ನು ತೆರೆದು, ನಾವು ನಾಟಿ ಕೋಳಿ ಉತ್ಪಾದಕ ರೈತ ಕಂಪನಿಯನ್ನು ತೆರೆದು, ಅಲ್ಲೇ ಸ್ವ ಉದ್ಯೋಗವನ್ನು ರೈತರಿಗೆ ಕೊಟ್ಟು, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಇರ್ತಕ್ಕಂಥ ನಮ್ಮ GNC ಕಂಪನಿಯನ್ನ ನಾವು ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಅಂದಾಗ ಸಪೋರ್ಟ್ ಮಾಡಿ ಸರ್, ಖಂಡಿತ ನಿಮ್ಮ ಒಂದು ಪ್ರಯತ್ನಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತೆ ಸರ್ ಅಂತ ಹೇಳಿದ್ರು. ಒಮ್ಮೆ ನಿಮ್ ಭೇಟಿ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಕಚೇರಿಗೆ, ನಮ್ಮ ಮದ್ದೂರ್ ಕಚೇರಿಗೆ ಈ ದಿನ ಬಂದು ಭೇಟಿ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ಮತ್ತೆ ಈ ದಿನ ನಾವು ನಮ್ಮ ಒಂದು ಏನು ನಾಟಿ ಕೋಳಿ ಫಾರ್ಮಿಂಗ್ ಇದೆ ಅಥವಾ ಹೋಟೆಲ್ಸ್ ಹೇಗ್ ಮಾಡಿದೀವಿ ಎಂಬತಕ್ಕಂಥದ್ದು ವಿಸಿಟ್ ಮಾಡ್ತೀವಿ. ಮುಂದೆ ಅವರು ಕೂಡ ಡಿಸ್ಟ್ರಿಬ್ಯೂಟರ್ ಅಥವಾ ಮಾರ್ಕೆಟರ್ ಅಥವಾ ಈ ಒಂದು ಹೋಟೆಲ್ ಅಥವಾ ಇನ್ನಿತರ ಯಾವ್ದಾದ್ರು ಒಂದು ಬಿಸ್ನೆಸ್ ಕೈ ಹಾಕುವ ಒಂದು ಪ್ರಯತ್ನ ಒಂದು ಮಾಡ್ತೀನಿ ಅಂತ ಹೇಳಿದ್ರು. ಅವರ ಒಂದು ಅನುಭವಕ್ಕೆ ಯಾವ ಒಂದು ಬಿಸ್ನೆಸ್ ಇಷ್ಟ ಆಗ್ತದೆ ಎಂಬತಕ್ಕಂಥ ಆಧಾರದ ಮೇಲೆ ಅವರು ಒಂದು ಹೊಸ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ನಮ್ಮ ಒಂದು ಹೋಟೆಲ್ ಮತ್ತೆ ನಮ್ಮ ಫಾರ್ಮಿಂಗ್ ಹೆಂಗಿದೆ ಎಲ್ಲವನ್ನ ಅವ್ರಿಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ನಮ್ಮ ಒಂದು GNC ಯೊಂದಿಗೆ ಕೈ ಜೋಡಿಸಿ, ನೀವು ಕೂಡ ಸ್ವ ಉದ್ಯೋಗವನ್ನು ಹೊಂದಬೇಕು ಅಂತಂತಂದ್ರೆ ನಮ್ಮ GNC ಯೊಂದಿಗೆ ಕೈ ಜೋಡಿಸಿ. ಏನೇ ಮಾಹಿತಿ ತರಬೇತಿ ಬೇಕು ಅಂತಂತಂದ್ರೆ ನಾವು ಸದಾ ನಿಮ್ಗೆ ನೀಡ್ತಾ ಇರ್ತೀವಿ ಸರ್. ಮತ್ತೊಂದು, ನಮ್ಮ ಒಂದು GNC service ಬಗ್ಗೆ ಏನ್ ಅನ್ಸುತ್ತೆ?
ಸರ್ವಿಸ್ ತುಂಬಾ ಇಷ್ಟ ಆಯ್ತು ಸರ್. ನೀವು ಡೆಲಿವರಿ ಕೊಡೋದೇ ಆಗ್ಲಿ, ಮತ್ತೆ ರೈತರಿಂದ ಮೊಟ್ಟೆ ಬೈ ಮಾಡಿ ಎಲ್ಲಿಗ್ ಬೇಕು, ಎಲ್ಲಿ ಆರ್ಡರ್ ಇರುತ್ತೆ ಅಲ್ಲಿಗೆ ಡೆಲಿವರಿ ಕೊಡೋದಾಗ್ಲಿ. ಯಾಕಂದ್ರೆ ಈಗ ನಾಟಿ ಕೋಳಿ ಮೊಟ್ಟೆನ ಡೆಲಿವರಿ ಕೊಡೋಂತವ್ರು ಯಾರು ಇರೋದಿಲ್ಲ. ಬೇಕು ಅಂದ್ರೆ ಮನೇಲಿ ಸಾಕಿರೋರ ಹತ್ರ ಎರಡು ಮೂರು ಸಿಗುತ್ತೆ ಅಷ್ಟೇ.
ಹುಡುಕ ಹೋಗ್ಬೇಕು.
ಸಡನ್ ಆಗಿ ನಮ್ಗೆ 20-30 ಬಂದ್ರೆ ಸಿಗೋದಿಲ್ಲ.
ಸಿಗೋದಿಲ್ಲ.
ಈ ತರ ಇರ್ಬೇಕಾದ್ರೆ ನೀವು ಆ ಕಾನ್ಸೆಪ್ಟ್ ಮಾಡಿರೋದು ತುಂಬಾ ಇಷ್ಟ ಆಯ್ತು. ಈಗ ಏನೇ ಒಂದು ಇದಿದ್ರು ನಮ್ಗೆ ನಾಟಿ ಕೋಳಿ ಬೇಕು ಅಂದ್ರೆ ನಿಮ್ಮ ಹತ್ರ ಎಷ್ಟ್ ಬೇಕಾದ್ರೂ ಸ್ಟಾಕ್ ಸಿಗುತ್ತೆ. ಅದೊಂದು ತುಂಬಾ ಖುಷಿ ಆಯ್ತು sir.
Okay sir, thank you sir. ಅವಾಗ ಅವಾಗ ಬರ್ತಾರೆ. ನಿಮ್ಗೂ ಕೂಡ ಒಂದು ಒಳ್ಳೇದಾಗ್ಲಿ.
Thank you, sir. Thank you, sir. Thank you.
ಧನ್ಯವಾದಗಳು sir. Thank you.